ಮಹಿನಾ ನೋಡಿ, ನಮ್ಮ ಕೃಷ್ಣ ನೋಡಿ ಇವತ್ತು. ಮಹಿನಾ ಮುಲ್ಬತ್ತಲೆ ನಾ ನಾ.
ನಮ್ಮದೇ ಏನಾದರೂ ಒಂದು ಬೇಕು ಅಂತ. ಯಾಕೆಂದರೆ ಯಾವತ್ತೂ ಕೇಳಬೇಕಲ್ವ, ದುಡ್ಡು ಬೇಕಂದರೆ ಹಸ್ಬೆಂಡ್ ಹತ್ರ ಕೇಳಬೇಕು, ಇಲ್ಲಾಂದರೆ ಸುಮ್ಮನೆ ಇರಬೇಕು. ನಮ್ಮದೇ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ತುಂಬ ಸಮಯದಿಂದ ಅನ್ಕೋತಾ ಇದ್ದೆ ನಾನು ಏನಾದರೂ ಮಾಡಬೇಕು ಅಂತ. ಹಲೋ, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ವಿದ್ಯೆ ಯಾಕಪ್ಪ ಈ ರೀತಿ ರೆಡಿಯಾಗಿದ್ದಾಳೆ ಅಂತ ಅಂದ್ಕೋಬೋದು. ನಾನು ನನ್ನ ತಮ್ಮನೇಲಿ ನೋಡಿದಾಗಲೇ ನಿಮ್ಗೆ ಗೊತ್ತಾಗ್ಬೋದು ಏನು ವಿಷಯ ಅಂತ. ನಾನೊಂದು ಹೊಸದಾಗಿ ಬಿಸ್ನೆಸ್ನ ಶುರು ಮಾಡಿದ್ದೀನಿ, ಅದಕ್ಕೆ ಫಸ್ಟು ಶೂಟ್ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ಈ ಒಂದು ಅವತಾರದಲ್ಲಿ ಇದ್ದೀನಿ ನಾನು. <laughs> ಸೊ ನಾನೊಂದು ಬಿಸ್ನೆಸ್ನ ಶುರು ಮಾಡಿದ್ದೀನಿ ಅಂತ ಹೇಳಿದೆ ಅಲ್ವಾ. ಆ್ಯಸ್ ಯೂಶ್ವಲ್ ಎಲ್ಲರೂ ಶುರು ಮಾಡೋ ಥರ ನಾನು ಒಂದು ಸ್ಯಾರಿ ಬಿಸ್ನೆಸ್ನ ಶುರು ಮಾಡಿದ್ದೀನಿ ಮನೆಯಿಂದನೇ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಒಂದು ಹೊಸ ಪೇಜ್ನ ಕ್ರಿಯೇಟ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ವಿಪಮ್ ಕಲೆಕ್ಷನ್ ಅಂತ ಹೇಳಿ. ಸೊ ಎಲ್ಲರೂ ಅದನ್ನು ಫಾಲೋ ಮಾಡಿ. ಹೊಸ ಹೊಸ ಕಲೆಕ್ಷನ್ನ ಹಾಕ್ತಾ ಇರ್ತೀನಿ, ಚೆನ್ನಾಗಿರೋದು, ಇವಾಗ ಟ್ರೆಂಡಲ್ಲಿರೋದು, ಮೈಸೂರು ಸಿಲ್ಕ್ ಇಮಿಟೇಷನಲ್ಲಿ ಕ್ರೇಪ್ ಸಿಲ್ಕ್ ಎಲ್ಲ ಬರುತ್ತಲ್ಲ, ಅದರ ಕಲೆಕ್ಷನ್ ಎಲ್ಲ ಹಾಕ್ತಾ ಇರ್ತೀನಿ. ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಚೆನ್ನಾಗಿರುತ್ತೆ, ಟ್ರಸ್ಟ್ ಮಾಡ್ಬೋದು. ಹಾಗೆ ನಂಬರ್ ಕೂಡ ವಾಟ್ಸಪ್ ಇದು ಕೊಟ್ಟಿದ್ದೀನಿ, ಅಲ್ಲಿ ನೀವು ಓನ್ಲಿ ವಾಟ್ಸಪ್ ಮಾಡ್ಬೋದು ಸ್ಯಾರಿ ರಿಲೇಟೆಡ್ ಅಷ್ಟೇ. ಅದು ಬಿಟ್ಟು ಪರ್ಸ್ನಲಾಗಿ ಟಾಕ್ಸ್ ಎಲ್ಲ ಇಲ್ಲ, ಓನ್ಲಿ ಬಿಸ್ನೆಸ್ ರಿಲೇಟೆಡ್ <laughs> ಅಷ್ಟೇ. ಆಯಿತಾ? ಹಾಗೆ ಇವತ್ತು ಇಂಡಿಪೆಂಡೆನ್ಸ್ ಡೇ, ಟೈಮ್ ಬಂದು 1 ಗಂಟೆ ಆಯಿತು. ಎಲ್ಲರೂ ಮಲ್ಕೊಂಡಿದ್ದಾರೆ, ನಾನೊಬ್ಬಳು 1 ಗಂಟೆಯಿಂದ ಒಂದು ಶಾರ್ಟ್ ತೆಗಿಯೋದಕ್ಕೆ ಪಟ್ಟ ಕಷ್ಟ, ಅಷ್ಟಿಷ್ಟ ಅಲ್ಲ. ನಾನು ಯಾವತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ಮಾತಾಡಿ ವೀಡಿಯೋ ಮಾಡಿಲ್ಲ, ಬರೀ ಹೀಗೆ ಸಾಂಗ್ ಮಾಡಿಕೊಂಡು ಆ ಥರದ್ದೆಲ್ಲ ಮಾಡಿದ್ದೀನಿ, ಮಾತಾಡಿ ಮಾಡಿಲ್ಲ. ಹಾಗಾಗಿ ತುಂಬ ಟೇಕ್ಸ್ ತಗೋಬೇಕಾಗುತ್ತೆ ನನಗೆ. ಸೊ ಕಷ್ಟಪಟ್ಟು ಮಾಡಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತ. ಪ್ಲೀಸ್ ಸಪೋರ್ಟ್ ಮಾಡಿ, ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ, ಆರ್ಡರ್ ಕೊಡಿ, <laughs> ಓಕೆನಾ? ಇವಾಗ ಬನ್ನಿ, ನಾನು ತೋರಿಸ್ತೀನಿ, ನನ್ನ ಸೆಟಪ್ ತೋರಿಸ್ತೀನಿ. ನೋಡ್ಬೋದು, ಬ್ಯೂಟಿಫುಲ್ ಕಲರ್ ಸಾರೀಸ್ಗಳಿದೆ ನನ್ನ ಹತ್ರ, ತುಂಬಾ ಚೆನ್ನಾಗಿದೆ ಇದೆಲ್ಲ. ಸೊ ಇದನ್ನೆಲ್ಲ ಜಸ್ಟ್ ಇವಾಗ ವಿಡಿಯೋ ಮಾಡಿಕೊಂಡೆ. ಸೊ ನೋಡೋಣ ಇದು ವಿಡಿಯೋ ಹಾಕುವಾಗ ಇದೆಲ್ಲ ಇರುತ್ತಾ ಅಂತ ಕೇಳಿ ನನ್ನ ಹತ್ರ ಇದ್ದರೆ ನಾನು ಹೇಳ್ತೀನಿ ನಿಮಗೂ ಕೂಡ. ಸೊ ಇನ್ನೂ ಬರುತ್ತೆ, ಬೇರೆ ಬೇರೆ ಕಲೆಕ್ಷನ್ ಎಲ್ಲ ಈ ಸೈಡ್ ಇದೆ, ಅದನ್ನೆಲ್ಲ ಇವಾಗ ರಿವೀಲ್ ಮಾಡೋದು ಬೇಡ. ಸೊ ಈ ರೂಮಲ್ಲೆಲ್ಲ ಇಟ್ಕೊಂಡು ವಿಡಿಯೋ ಮಾಡಿಕೊಂಡು ಈ ರೀತಿ ರೆಡಿಯಾಗಿದ್ದೀನಿ. ಈ ಸಾರಿನ ನಾನು ಉಟ್ಟಿದ್ದೀನಿ ಮೊನ್ನೆ ಮಹಿನಾಗೆ ಕೂದಲು ತೆಗೆಯೋದಕ್ಕೆ ಹೋದಾಗ ಇದೇ ಉಟ್ಟಿರೋದು. ಹಾಗೆ ಇದನ್ನು ಒಂದು 3ನೇ ಸಲ ಉಡ್ತಾ ಇರೋದು ಈ ಸಾರಿ ನಾನು. ಸೊ ತುಂಬ ಚೆನ್ನಾಗಿದೆ. ಇದು ಕೂಡ ಮೈಸೂರು ಸಿಲ್ಕ್ ಡಿಸೈನಲ್ಲಿ ಇರುವಂಥದ್ದು. ಆ್ಯಕ್ಚುಲಿ ಇದು ಯಾವುದು ಮೆಟೀರಿಯಲ್ ಅನ್ನೋದೇನು ಗೊತ್ತಿಲ್ಲ, ಬಟ್ ಇದು ಸ್ಯಾರಿ ಓನರ್ ಯಾರಂತ ಹೇಳ್ತೀನಿ, ಇದು ನನ್ನ ಸ್ಯಾರಿ ಅಲ್ಲ.
ಅಂದರೆ ಇದನ್ನು ಫಸ್ಟ್ ಉಟ್ಟಿದ್ದೆ ನಾನೇ. ಈ ಸಾರಿ ಬಂದು ನಮ್ಮ ಅಕ್ಕಂದು. ನಮ್ಮ ಅಕ್ಕ ಅಮ್ಮನ ಮನೇಲಿ ಬಿಟ್ಟೋಗಿದ್ಲು ಇದು ಸಾರಿ ಬೇಡ ಅಂತ. ಕಲರ್ ನೋಡಿ, ಈ ಕಲರ್ ಇರೋದ್ರಿಂದ ತುಂಬ ಡಾರ್ಕ್ ಇದೆ, ಬೇಡ ಅಂತ ಬಿಟ್ಟೋಗಿದ್ಲು. ಆ್ಯಂಡ್ ಇವು ಅವಳಿಗೆ ಕೂಡ ತಗೊಂಡಿದ್ದಲ್ಲ, ಟೆಂಪಲಲ್ಲಿ ಸಿಕ್ಕಿರೋದು. ಕಟೀಲ್ ಟೆಂಪಲಲ್ಲಿ ಪೂಜೆ ಮಾಡುವಾಗ ಅಲ್ಲಿಂದ ಸಿಕ್ಕಿರೋ ಸ್ಯಾರಿನ ಅವಳ ಅಮ್ಮನ ಮನೆಗೆ ಬಿಟ್ಟೋಗಿದ್ಲು. ಈ ಸಾರಿ ನೋಡಿ ಮೆಟೀರಿಯಲ್ ನೋಡ್ಕೊಂಡು ನಾನು ಕ್ಯಾಚ್ ಹಾಕ್ಕೊಂಡ್ಬಿಟ್ಟೆ. ಹಾಗೆ ಇದನ್ನು ಫಸ್ಟ್ ಉಟ್ಟೆ. ಆವಾಗ ಅವಳ ಫ್ರೆಂಡ್ಸ್ ಎಲ್ಲ ಹೇಳೋದಂತೆ, ನೀನು ಯಾಕೆ ಅವಳಿಗೆ ಕೊಟ್ಟಿದ್ದು ಅಂತ. ಸೊ ಅವಾಗ ಅವಳು ನನ್ನ ಹತ್ರ ಕೇಳೋದಕ್ಕೆ ಶುರು ಮಾಡಿದ್ಲು, ಈ ಸಾರಿ ಕೊಡು, ನಂದು ಅದು ಸ್ಯಾರಿ, ನಂದು ಅದು ಅಂತ. ನಾನು ಕೊಟ್ಟೇ ಇಲ್ಲ, ನಾನು ಕೊಡಲ್ಲ ಅಂತ ಅಂದ್ಕೊಂಡು ಇದು ನಾನು ಇವಾಗ ಮೂರನೇ ಸಲ ಉಟ್ಟಿದ್ದೀನಿ. ಇದು ತುಂಬ ಚೆಂದ ಇದೆ ಸ್ಯಾರಿ, ಅಷ್ಟೇ ನೀಟಾಗಿ ಕೂರುತ್ತೆ. ಹಾಗಾಗಿ ಇದನ್ನು ನಾನು ಅವಳಿಗೆ ಕೊಡ್ತಾ ಇಲ್ಲ, ಅವಳು ನನಗೆ ಬಿಡ್ತಾ ಇಲ್ಲ. ಅವಾಗ ಅವಳು ಇದು ಕಲರ್ ಚೆನ್ನಾಗಿಲ್ಲ ಅಂತ ಬಿಟ್ಟೋಗಿದ್ದಾಯ್ತಾ. ಅಂದರೆ ಕಲರ್ ನಿಜವಾಗ್ಲೂ ಚೆನ್ನಾಗಿದೆ, ಅಂದರೆ ಹತ್ತಿರದಿಂದ ನೋಡಿದಾಗ ಅಷ್ಟೊಂದು ಇಲ್ಲ, ಬಟ್ ಇವಾಗೆಲ್ಲ ಈ ಮೈಸೂರು ಸಿಲ್ಕಲ್ಲೇ ಟ್ರೆಂಡಲ್ಲಿ ಓಡ್ತಾ ಇದೆಯಲ್ಲ, ಅವಾಗ ಅದಕ್ಕೆ ಇದು ಮ್ಯಾಚ್ ಇದೆ. ಸೊ ಅವಳು ಇದರ ಇದೆಲ್ಲ ನೋಡ್ಬೋದು ನೀವು, ಈ ಥರ ಬುಟ್ಟ ಆಯಿತಾ. ಸಾಫ್ಟ್ ಅಂದರೆ ಸಾಫ್ಟ್ ಈ ಸಾರಿ. ಗೊತ್ತಿಲ್ಲ ಇದು ಯಾವ ಮೆಟೀರಿಯಲ್ ಅನ್ನೋದು, ಮೇ ಬಿ ನಂಗೆ ಅದೇ ಅಂತ ಅನಿಸುತ್ತೆ, ಅಷ್ಟು ಚೆಂದ ಇದೆ. ಹಾಗಾಗಿ ನಾನು ಅದನ್ನು ಎತ್ಕೊಂಡು ಬಂದೆ. ಅವಳು ಗೊತ್ತೇ ಇಲ್ಲ ಇದು ತಗೊಂಡು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲೇ ಈ ಸ್ಯಾರಿನ ಮನೆಯಿಂದ ತಗೊಂಡು ಬಂದಿದ್ದೀನಿ. ಅಂದರೆ ಆ ಟೈಮಲ್ಲಿ ಒಂದು 3 ವರ್ಷ ಆಯ್ತು ಈ ಸ್ಯಾರಿಗೆ. ಅವಳು ಇವಾಗ ಹೇಳ್ತಾ ಇದ್ದಾಳೆ ಕೊಡು ಕೊಡು ಅಂತ. ನಾನು ಇದು ಮೂರನೇ ಸಲ ಉಟ್ಟೆ. ಸೊ ಇದಕ್ಕಂತ ಬ್ಲೌಸ್ ಹೊಲಿಸಿಲ್ಲ, ಇದು ಒಂದು ಬ್ಲೌಸ್ ಇತ್ತು ನನ್ನ ಹತ್ರ ಸ್ಲೀವ್ಲೆಸ್. ಹಾಗೆ ಲಾಸ್ಟ್ ಟೈಮ್ ನಾನು ಫುಲ್ ಸ್ಲೀವ್ ಇದು ಹಾಕ್ಕೊಂಡಿದ್ದೀನಿ, ಇಷ್ಟು ಸ್ಲೀವ್ ಇದು ಹಾಕ್ಕೊಂಡಿದ್ದೀನಿ, ಅದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಎನಿವೇಸ್, ಈ ಥರ ನಾನೊಂದು ಬಿಸ್ನೆಸ್ನ ಶುರು ಮಾಡಿದ್ದೀನಿ. ಚಿಕ್ಕದಾಗಿ ಮನೆಯಲ್ಲೇ ಶುರು ಮಾಡೋಣ, ನಮ್ಮದು ಒಂದು ನಮ್ಮದೇ ಏನಾದರೂ ಒಂದು ಬೇಕು ಅಂತ. ಯಾಕೆಂದರೆ ಯಾವತ್ತೂ ಕೇಳಬೇಕಲ್ವ, ದುಡ್ಡು ಬೇಕಂದರೆ ಹಸ್ಬೆಂಡ್ ಹತ್ರ ಕೇಳಬೇಕು, ಇಲ್ಲಾಂದರೆ ಸುಮ್ಮನೆ ಇರಬೇಕು. ನಮ್ಮದೇ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ತುಂಬ ಸಮಯದಿಂದ ಅನ್ಕೋತಾ ಇದ್ದೆ ನಾನು ಏನಾದರೂ ಮಾಡಬೇಕು ಅಂತ. ಆ್ಯಂಡ್ ಈ saree business ಬಗ್ಗೆ ನಾನು ಮುಂಚೆನೇ ಇದ್ದೀನಿ, ಲೈಕ್ 2018ರಿಂದ, ಅಂದರೆ ನನ್ನ ಮಗ ಹುಟ್ಟಿದ ಮೇಲೆ ನಾನು ಜಾಬಿಗೆಲ್ಲ ರಿಸೈನ್ ಮಾಡಿ ಅದಾದಮೇಲೆ ಈ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೆ ಮನೆಯಲ್ಲಿ. ನನಗೇನೆ ನನ್ನ ಅಂಡ್ರಲ್ಲಿ ಕೆಲವು ರೀಸೇಲರ್ಸ್ ಎಲ್ಲ ಇದ್ದರು. ಅದಾದಮೇಲೆ ಒಂದು 2 ವರ್ಷ ಬಿಟ್ಟೆ ನಾನು, ಯಾಕೆ ನಂಗೆ ಬೇಡ ಅಂತ ಅನ್ನಿಸ್ತು. ಇವಾಗ ನೋಡಿದ್ರೆ ಯಾಕೆ ನಾನು ಬಿಟ್ಟೆ ಅಂತ ನನಗೆ ಅನ್ನಿಸ್ತಾ ಇದೆ. ಹಾಗಾಗಿ ಮತ್ತೆ ಶುರು ಮಾಡಿದ್ದೀನಿ. ಇವಾಗ ನಾನು ಮನೆಯಿಂದನೇ ಚಿಕ್ಕದಾಗಿ ಶುರು ಮಾಡಿರೋದು. ನೋಡೋಣ, ಇನ್ನು ಚೆನ್ನಾಗಿ ಹೋದರೆ ಜಾಸ್ತಿ ಮಾಡ್ಕೊಂಡು ಹೋಗೋಣ ಅಂತ. ಸೊ ಸಪೋರ್ಟ್ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ ನನ್ನಲ್ಲಿರೋ ಕಲೆಕ್ಷನ್ಸ್ ಎಲ್ಲ. ಇವಾಗದ ಟ್ರೆಂಡ್ ಪ್ರಕಾರನೇ ನಾವು ಕಲೆಕ್ಷನ್ ತರಬೇಕಾಗುತ್ತೆ. ನಮಗಿಷ್ಟ ಆಗೋದು ಬೇರೆಯವ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಒಂದಿಷ್ಟು ಸ್ಟಾಕ್ನ ತರಿಸಿದ್ದೀನಿ. ಸೊ ಹೋಗ್ತಾ ಹೋಗ್ತಾ ಅಪ್ಡೇಟ್ ಮಾಡ್ತೀನಿ. ಸೊ ಪ್ಲೀಸ್ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ವಿಭಮ್ ಕಲೆಕ್ಷನ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಮತ್ತು ಇವತ್ತು ಬೇರೆ ವಿಷಯಗಳೆಲ್ಲ ಏನೂ ಇಲ್ಲ, ಇದೊಂದು ಅಪ್ಡೇಟ್ ಇತ್ತು. ನೋಡೋಣ ಹೇಗೆಲ್ಲ ಇರುತ್ತೆ ಅಂತ. ಇದ್ದರೆ ಇದರಲ್ಲಿ ಬೇರೆ ವೀಡಿಯೋನ ಆ್ಯಡ್ ಮಾಡ್ತೀನಿ, ಇಲ್ಲ ಅಂದರೆ ಇಷ್ಟೇ.
ಮಹಿನಾ ನೋಡಿ, ನಮ್ಮ ಕೃಷ್ಣ ನೋಡಿ ಇವತ್ತು. ಮಹಿನಾ ಮುಲ್ಬತ್ತಲೆ ನಾ ನಾ.
ಓಯ್, ಎಲ್ಲ ಬಿತ್ತು ನಮ್ಮ.
ಇಲ್ಲ ತಗದಿಲ್ಲ ಅದೇ ಬೇಡ.
ಇದು ಕೃಷ್ಣ ಜನ್ಮಾಷ್ಟಮಿಯ ವಿಡಿಯೋ. ಇಲ್ಲಿ ಕೃಷ್ಣ ಜನ್ಮಾಷ್ಟಮಿನ ಶನಿವಾರ ಮಾಡಿದ್ದು, ಕ್ಯಾಲೆಂಡರಲ್ಲಿ ಶುಕ್ರವಾರ ಅಂತ ಇತ್ತು. ಶನಿವಾರ ಇಲ್ಲಿ ಟೆಂಪಲಲ್ಲಿ krishna costume ಹಾಕಿ ಕಾಂಪಿಟೇಷನ್ ಎಲ್ಲ ಮಾಡಿದರು. ಹಾಗಾಗಿ ಮಹಿನಾನ ಈ ರೀತಿ ರೆಡಿ ಮಾಡಿ ಕರ್ಕೊಂಡು ಹೋಗಿದ್ವಿ. ಸ್ವಲ್ಪ ಕಷ್ಟ ಆಯ್ತು ಅವಳನ್ನು ರೆಡಿ ಮಾಡೋದಕ್ಕೆ. ಅಂದರೆ ಅವಳಿಗೆ ಬಟ್ಟೆ ಹಾಕುವಾಗ ಮಾತ್ರ ಅವಳು ಕಿರಿಕಿರಿ ಮಾಡ್ತಾಳೆ. ಉಳಿದಿರೋ ಹಾಗೆ ಮೇಕಪ್ ಎಲ್ಲ ಮಾಡಿದಾಗೆಲ್ಲ ಮಾಡಿಸ್ಕೊಳ್ತಾಳೆ. ಹುಡುಗಿ ಅಲ್ಲ, ಹಾಗಾಗಿರ್ಬೋದು ಇಷ್ಟ ಅವಳಿಗೆ ಮೇಕಪ್ ಮಾಡಿಸೋದು ಅಂದರೆ. ಜಸ್ಟ್ ಈ ಬೊಟ್ಟೆಲ್ಲ ಹಾಕೋದಕ್ಕೆಲ್ಲ ಬಿಡ್ತಾಳೆ, ಮಾತ್ರ ಬಟ್ಟೆ ಹಾಕುವಾಗ ಕಿರಿಕಿರಿ ಮಾಡಿದ್ಲು. ಆ್ಯಂಡ್ ಇದು ನನ್ನ ಶಾಲಲ್ಲೇ ನಾನು ಅವಳಿಗೆ ಧೋತಿ ಥರ ಹಾಕಿರೋದು. ಹೇಗೆ ಕಾಣಿಸ್ತಾ ಇದೆ ಎಲ್ಲ ಕಾಮೆಂಟಲ್ಲಿ ತಿಳಿಸಿ. ಮತ್ತು ನಾವು ಎರಡು ಟೆಂಪಲ್ಗೆ ಹೋಗಿ ಅಲ್ಲಿ ಅವಳಿಗೆ ಪ್ರೈಸ್ ಎಲ್ಲ ಕೊಟ್ಟರು. ನಂಗೆ ಕೃಷ್ಣ ಫೇವ್ರೆಟ್ ದೇವರು. ಈ ಮಕ್ಕಳನ್ನು ಕೃಷ್ಣನ ರೀತಿ ರೆಡಿ ಮಾಡೋದು ನನಗೆ ತುಂಬ ಇಷ್ಟ. ಹಾಗೆ ಆ ತಲೆಗೆಲ್ಲ ಹಾಕೋದಿದೆಲ್ಲ ಅದನ್ನು ನಾನು ಮನೇಲಿ ರೆಡಿ ಮಾಡಿದ್ದು. ನಂಗೆ ತುಂಬ ಖುಷಿಯಾಗುತ್ತೆ. ಅಹಾನಿಗೆ ಈ ಸಲ ಮಾಡಿಲ್ಲ, 7 ವರ್ಷ ಆಯ್ತಲ್ಲ, ಹಾಗಾಗಿ ಬೇಡ ಅಂತ ಮಹಿನಾಗೆ ಮಾತ್ರ ಮಾಡಿದ್ದು. ಇಷ್ಟೊತ್ತಿಗೆ ನಂಗೆ ಸಾಕಾಗಿ ಹೋಗುತ್ತೆ ಅವಳೊಬ್ಳನ್ನೇ ರೆಡಿ ಮಾಡಿದಾಗ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ನನ್ನ ಹೊಸ ಇನ್ಸ್ಟಾಗ್ರಾಮ್ ಪೇಜಿಗೆ ಫಾಲೋ ಮಾಡಿ. ಅದನ್ನು ಹೊಸ ಹೊಸ ಕಲೆಕ್ಷನ್ ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಕೃಷ್ಣ ಕೃಷ್ಣ ಅಣ್ಣ ಅಣ್ಣ ಲೆಪ್ಪುನಣ್ಣ ಬ್ಯಾಕುರು ಬ್ಯಾಕುರು ನಾಟಕ ಅನ್ಪುನು.
ಮುಲ್ಪ ಅಡ್ಡೆ ಬೂರುಂಡಿಯಾ.